Cooking with Surag ಮಾಡ್ತೀನಿ, ಅಂದರೆ ನಾನೇ ಕುಕ್ ಮಾಡಿ. ಬಟ್ ನಾನೀಗ ಏನು ಹೇಳೋದು ಅಂದರೆ, ಕರೆಂಟ್ ಸ್ಟವ್ ಹೇಗೆ ಬಳಸ್ಬೇಡಿ ಅಂತ ನೋಡ್ತಾ ಇರಿ, ಹಂಗೆ ಬಾರಿಸ್ತಾ ಇರಿ. Hello fam, welcome back to the new video. ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತೀನಿ. ಹೊಸ ವರ್ಷಕ್ಕೆ ಬ್ಲಾಗ್ ಬಂದಿಲ್ಲ ಅಂತೀರಿ, ಈಗ ಬರ್ತಿದೆ ಬ್ಲಾಗ್. ಏನಪ್ಪ ಅಂದರೆ, ಇವತ್ತು ಹೊಸ ವರ್ಷ ಕುಕ್ಕಿಂಗ್ ವಿತ್ ಸುರಾಗ್ ಮಾಡ್ತೀನಿ. ಅಂದರೆ ನಾನೇ ಕುಕ್ ಮಾಡಿ ಇವತ್ತು ನೈಟ್ ಡಿನ್ನರ್ನ ಅರೇಂಜ್ ಮಾಡೋದು ಅಂತಿದ್ದೀನಿ. ಏನಿಲ್ಲ, ನಾರ್ಮಲ್ ಎಗ್ ರೈಸ್ ಮಾಡ್ತಾಯಿದ್ದೀನಿ. ಫುಲ್ಲು ರಾ ಆಗಿರುತ್ತೆ ವಿಡಿಯೋ. ಸೊ ಏನಾರ ಬಂದರೆ ಟೆನ್ಷನ್ ತೊಗೊಬೇಡಿ. ಆ್ಯಂಡ್ ಬನ್ನಿ, ಕುಕ್ ಹೇಗೆ ಮಾಡ್ತೀನಿ ಅಂತ ತೋರಿಸ್ತೀನಿ. ಫುಲ್ಲು ಹಳ್ಳಿ ಸ್ಟೈಲ್, ನಾಟಿ ಸ್ಟೈಲ್, ನೋ ಮೋರ್. ಏನಾರು ವಾಯ್ಸ್ ಬಂದರೆ ಪ್ಲೀಸ್ ಇಗ್ನೋರ್ ಮಾಡಿ, ಯಾಕೆಂದರೆ ಮನೆ ಮಾಡ್ತೀನಿ, ತುಂಬ ರಾ ಆಗಿ ಮಾಡ್ತಾಯಿದ್ದೀನಿ. ಸಿಗೋಣ ಮುಂದೆ, ಬನ್ನಿ ತೋರಿಸ್ತೀನಿ ಏನು ಮಾಡೋದು ಅಂತ. ಬನ್ನಿ, ಈಗ ಎಲ್ಲ ರೆಡಿಯಾಗಿದೆ. ಡೈರೆಕ್ಟು ಏನು ಮಾಡ್ತೀನಿ, ಏನೇನು ಮಾಡ್ತೀನಿ ಎಲ್ಲ ನೋಡ್ಕೊಂಬಿಟ್ಟು ನೀವು ಮನೆ ಮಾಡ್ಕೊತೀನಿ. ನೋಡ್ತಾ ಇರಿ, ಹಂಗೆ ಬಾರಿಸ್ತಾ ಇರಿ. ಗೈಸ್ ಬನ್ನಿ, ಫಸ್ಟು ಒಂದು ಏನೇ ನಿಮ್ಮ ಮನೇಲಿ ಸ್ಟವ್ ಇದ್ರೆ ಏನಾದರೂ ಮಾಡಿಕೊಳ್ಳಿ. ನಾನು ತೊಗೊಂಡಿರೋದು ಈಗ ಪ್ರೆಸ್ಟೀಜ್ ಅವ್ರದ್ದು ಒಂದು ಏನಂತಾರೆ ಕರೆಂಟ್ ಶೋ ಅಂತೀವಿ, ಸ್ಟವ್ ಅಂತೀವಿ ನಮ್ಮ ಮನೇಲಿ. ಸೊ ಪವರ್ ಸೇವರ್ ಅಂತ ಇದೆ, ನೋಡೋಣ. ಇದು ಹೊಸದೇ, ಇದನ್ನು ಈಗಲೇ ಯೂಸ್ ಮಾಡ್ತಾ ಇದ್ದೀವಿ, ಸೆಕೆಂಡ್ ಟೈಮ್ ಅಷ್ಟೇ. ನನ್ನ ನಾನು ಫಸ್ಟ್ ಟೈಮ್ ನಾನೇ ಯೂಸ್ ಮಾಡಿರೋದು. ಸೊ ನೆಕ್ಸ್ಟು ಬಂದು ಇನ್ನೊಂದು ನೆಕ್ಸ್ಟ್ ಐಟಮ್ ಹಾಕ್ತೀನಿ ನೋಡಿ. ನೋಡಿ, ನೆಕ್ಸ್ಟು ಹೊಸದೊಂದು ಇದು ತೊಗೊಂಡು, ಯಾಕೆ ಅಂದರೆ ಇದಕ್ಕೇನೋ ಇದು ಸ್ಟೀಲ್ ಏನೋ ಇದ್ರದ್ದಾಗಲ್ಲ ಅಂತ ಏನೋ ಹೇಳ್ತಿದ್ರಪ್ಪ, ಗೊತ್ತಿಲ್ಲ ನನಗೆ ಇದ್ರ ಬಗ್ಗೆ. ನೋಡಿ, ಹಿಂಗೆ ಬಂತು ಅಂದರೆ ಆಗಿದೆ ಅಂತ. ನೋಡಿ, ಹಿಂಗೆ ಬಂತು ಅಂದರೆ ಏನೋ ಈ ಓ ಅಂತ ಏನೋ ನೋ ಅನ್ನೋ ಥರ ಅದು ಆಗಿಲ್ಲ ಅಂತ. ನೋಡಿ, ಇದು ಮಡಗಿದ ತಕ್ಷಣ ಅದು ಕರೆಕ್ಟಾಗಿ ಆಗಿದೆ. ಸೊ ಇದರಲ್ಲಿ ನಮಗೆ ಏನಾಗ್ತು, ನಮಗೆ ಸಿಕ್ತು ಒಂದು ಪಾತ್ರೆ. ಸೊ ಇದು ಹೀಟ್ ಆಗಿದೆ ಸ್ವಲ್ಪ. ಇದಕ್ಕೆ ಏನು ಮಾಡಬೇಕು ಅಂತ ನೆಕ್ಸ್ಟ್ ಹೇಳ್ತೀನಿ ನೋಡಿ ಗೈಸ್. ಈಗ ನೆಕ್ಸ್ಟು ಒಂದು ಪಾತ್ರೆ ಎಲ್ಲ ತಗೊಂಡು ಅದು ನೀರಿಲ್ದಂಗೆ ನೋಡ್ಕೊಳ್ಳಿ, ಯಾಕೆಂದರೆ ಎಣ್ಣೆ ಹಾಕ್ದಾಗ ಇದಾಗುತ್ತೆ. ಸೊ ಎಷ್ಟು ಕುಕ್ಕರ್ ಹೀಟ್ ಕೊಟ್ಟಿದ್ದೀರಾ ಸ್ವಲ್ಪ ಹೀಟ್ ಕಮ್ಮಿ ಮಾಡಿಕೊಳ್ಳಿ. ಸೊ ನೆಕ್ಸ್ಟು ಬಂದು ಎಷ್ಟು ಒಂದು ಮೂರು ಜನ ಇದ್ದರೆ ಒಂದು ಹಾಕೊಳ್ಳಿ, ನಿಮ್ಗೆ ಎಷ್ಟು ಎಣ್ಣೆ ಬೇಕಷ್ಟು ನಿಮ್ಗೆ ಗೊತ್ತಾಗುತ್ತೆ ಅನ್ಕೋತೀನಿ. ಸೊ ಅಷ್ಟು ಹಾಕೊಂಡ್ಮೇಲೆ ಎಣ್ಣೆನ ಜಾಸ್ತಿ ಹಾಕೊಂಬಿಡಿ, ಆಯಿಲಿ ಆಯಿಲಿ ಆದರೆ ನಿಮ್ಗೆ ತಿನ್ನೋಕ್ಕೆ ಆಗಲ್ಲ. ನಾನು ಎಷ್ಟೊಂದು ಸತಿ ಎಣ್ಣೆ ಜಾಸ್ತಿ ಹಾಕಿ ಹಾಕಿ ತಪ್ಪು ಮಾಡಿದ್ದೀನಿ. ಸೊ ನೀವು ಆ ತಪ್ಪು ಮಾಡಬೇಡಿ. ಸೊ ಎಣ್ಣೆ ಸ್ವಲ್ಪ ಹಾಕ್ಕೊಳ್ಳಿ. ಎಣ್ಣೆ ನಾನೊಂದು ಮೂರು ನಾಲ್ಕೈದು ಸ್ಪೂನ್ ಹಾಕ್ಕೊಂಡಿದ್ದೀನಿ. ಸೊ ನೆಕ್ಸ್ಟು ನೀವು ಇದನ್ನು ಸ್ವಲ್ಪ ಹೊತ್ತು ಬಿಸಿಯಾಗೋಕ್ಕೆ ಬಿಡಿ. ಬಿಸಿಯಾಗಿದ ತಕ್ಷಣ ನಾನು ಹೇಳ್ತೀನಿ ಏನು ಹಾಕಬೇಕು ಅಂತ. ಎಣ್ಣೆ ಕಾದಿದ ತಕ್ಷಣ ಈರುಳ್ಳಿ ಹಾಕಿ, ಸ್ವಲ್ಪ ದೂರದಿಂದ ಹಾಕಿ, ಯಾಕೆಂದರೆ ಆರುವಂಥ ಸಾಧ್ಯತೆ ಇರುತ್ತೆ. ನೋಡಿ, ಹಂಗೆ ಆರುತ್ತು ನೋಡಿ. ಸೊ ಸ್ವಲ್ಪ ದೂರದಿಂದ ಹಾಕಿ, ನಮ್ಮ ಭಯನೇ. ಸೊ ಹಾಕಿ ಫುಲ್ಲು ಕ್ಲೀನಾಗಿ ಅದನ್ನು ಅಲ್ಲಿಗೆ ಪ್ಲೇಸ್ಮೆಂಟ್ ಮಾಡಿ. ಪ್ಲೇಸ್ಮೆಂಟ್ ಮಾಡಾದ್ಮೇಲೆ ಸ್ವಲ್ಪ ನೀವು ಒಂದು ಇದನ್ನು ತಗೊಂಡು ಏನ ಒಂದು ಸ್ಪೂನ್ ಥರದ್ದು ಇದು ತಗೊಂಡು ಫ್ರೈ ಮಾಡಿ ಗೈಸ್. ಈಗ ನೆಕ್ಸ್ಟು ನಾನು ಹೇಳ್ದಂಗೆ ಈರುಳ್ಳಿಯಲ್ಲಿ ಹಾಕೊಂಡ್ಮೇಲೆ ಇದನ್ನು ನೀವು ಫ್ರೈ ಥರ ಮಾಡ್ಕೊಬೇಕು. ನಾನು ನೋಡಿ, ನಾನು ಸ್ವಲ್ಪ ಪ್ರೆಷರ್ ಜಾಸ್ತಿ ಕೊಡ್ತೀನಿ. ಇದು ಬಂದು ನಾರ್ಮಲ್ ಇವೆರಡು. ಸೊ ನೋಡಿ, ಸಖತ್ ಇದು ಕೊಟ್ಬಿಟ್ರೆ ಇದಾಗ್ಬಿಡುತ್ತೆ. ಸೊ ನೋಡಿಕೊಂಡು ಕಲರು ಸ್ವಲ್ಪ ಗೋಲ್ಡನ್ ಕಲರ್ ಬರೋ ಗಂಟ ನೀವು ಸ್ವಲ್ಪ ಕುಕ್ಕಿಂಗ್ ಮಾಡ್ಬೇಕಾದ್ರೆ ಮತ್ತು ಆರುತ್ತೆ, ಹುಷಾರು. ಸೊ ಅದನ್ನು ಮಾಡಿಕೊಂಡು ನೀವು ಸ್ವಲ್ಪ ಗೋಲ್ಡನ್ ಕಲರ್ ಬರೋ ಥರ, ಅಂದರೆ ಬೆಂದಿರೋ ಥರ ಸೇಮ್ ನಿಮ್ಗೆ ಕಪ್ಪಾಗುತ್ತಲ್ಲ ಆ ಥರ ಕಪ್ಪಾಗಕ್ಕೆ ಬಿಡಬೇಡಿ, ಗೋಲ್ಡ್ ಕಲರ್ ಬರಲಿ ಸಾಕು ಗೈಸ್. ಗೈಸ್ ನೆಕ್ಸ್ಟು ಮೊಟ್ಟೆ ಹೊಡೆದಾಕ್ತಾ ಇದೀವಿ ನೋಡಿ. ಒಂದು ನೀವು ನಾನು ಈಗ ಸದ್ಯಕ್ಕೆ ಐದು ಹಾಕೋತಾ ಇದೀನಿ. ಇದೇ ಥರ ಐದು ಮೊಟ್ಟೆ ಹೊಡೆದು ಹಾಕೊಳ್ಳಿ ನೀವು. ನಿಮ್ಗೆ ಎಷ್ಟು ಜನ ಇರ್ತಾರೆ ಅದ್ರ ಮೇಲೆ ನೀವು ಡಿಪೆಂಡ್ ಮಾಡ್ಕೊಂಡು ಒಬ್ರಿಗೆ ಎರಡೆರಡು ಥರ ಮೊಟ್ಟೆ ಹೊಡೆದು ಹಾಕೊಳ್ಳಿ. ಐದು ಮೊಟ್ಟೆ ಹೊಡೆದಾಕಿ ನೆಕ್ಸ್ಟ್ ಏನೇನು ಇಂಟಿಗ್ರೇಟ್ ಹಾಕ್ಸ್ಬೇಕು ಅಂತ ನಿಮ್ಗೆ ಹೇಳ್ತೀನಿ ನೋಡಿ. ನೆಕ್ಸ್ಟ್ ನಾವು ಇಲ್ಲಿಗೆ ಏನೇನು ಹಾಕಬೇಕು ಅಂತ ನಿಮಗೆ ಪೂರ್ತಿ ಈಗ ನಾನು ಒಂದೊಂದಾಗಿ ಒಂದೊಂದಾಗಿ ಹೇಳ್ತೀನಿ ನೋಡಿ ಗೈಸ್. ಸೊ ಗೈಸ್ ಫಸ್ಟು ನಾನು ಒಂದು ಹಾಫ್ ಸ್ಪೂನಷ್ಟು ಉಪ್ಪನ್ನು ಹಾಕ್ತೀನಿ. ನಾನು ಪ್ರತಿ ಸಲ ಮಾಡಿದಾಗ ನಾನು ಉಪ್ಪು ಜಾಸ್ತಿ ತಿಂತೀನಿ, ಬಟ್ ಮನೇಲಿ ಉಪ್ಪು ಉಪ್ಪು ಅಂತ ಬೈತಾರೆ. ಸೊ ಇದಕ್ಕೆ ಹಾಫ್ ಮಾತ್ರ ಹಾಕಿನಿ. ಬೇಕಾದ್ರೆ ಇನ್ನೂ ಒಂದು ಸ್ಪೂನ್ ಬೇಕು ಅನ್ಸ್ದಾಗ ಹಾಕೊಳ್ಳೋಣ, ಬಟ್ ಸುಮ್ಮನೆ ಎಕ್ಸ್ಟ್ರಾ ಹಾಕಿ ಏನು ಮಾಡಬಾರ್ದು, ಅದನ್ನು ಎಲ್ಲರಿಗೂ ಬೇರೆಯವ್ರಿಗೆ ಉಪ್ಪು ಅನ್ಸ್ಬಾರ್ದು. ಸೊ ಇದಕ್ಕೆ ನೆಕ್ಸ್ಟ್ ನಾನು ಸ್ವಲ್ಪ ಒಂದೇ ಒಂದು ಲೈಟಾಗಿ ಒಂದು ಅರ್ಧ ಸ್ಪೂನ್ ಅಥವಾ ಒಂದು ಸ್ಪೂನಷ್ಟು ಮೆಣಸಿನ ಮೆಣಸಲ್ಲ ಮೆಣಸಿನ ಕಾಯಿ ಪುಡಿ ಹಾಕ್ತೀನಿ ನೋಡಿ. ಒಂದು ಅರ್ಧ ಸ್ಪೂನಷ್ಟು ಮೆಣಸಿನಕಾಯಿ ಪುಡಿ ಹಾಕ್ತೀನಿ. ಇದು ಆ್ಯಕ್ಚುಲಿ ಹಾಕ್ಬಾರ್ದು, ನಿಮ್ಮ ಒಂದು ನನಗೆ ಖಾರ ಬೇಕು ಅಂತ ನಾನು ಹಾಕೋತಾ, ನಿಮ್ಗೆ ಬೇಕು ಅಂದರೆ ಹಾಕೊಳ್ಳಿ. ಹಾಕಿ ಒಂದು ಸ್ವಲ್ಪ ಹಾಕಿದ್ರೆ ಏನು ಪ್ರಾಬ್ಲಮ್ ಏನಿಲ್ಲ. ಸೊ ನಾನು ಸ್ಟವ್ ಪೂರ್ತಿ ಕಮ್ಮಿ ಕೊಟ್ಟಿದ್ದೀನಿ, ಸೊ ಹಂಗಾಗಿ ಏನು ಇದಾಗ್ತಿಲ್ಲ. ಬಟ್ ನಾರ್ಮಲ್ ಸ್ಟವಲ್ಲಿ ಬೇಗ ಇದಾಗುತ್ತೆ. ಸೊ ನೆಕ್ಸ್ಟು ಸ್ವಲ್ಪ ನೀವು ಚಿಕನ್ ಮಸಾಲ ಎಕ್ಸ್ ನೀವು ನಾನು ಹಾಕ್ತಿರೋದು ಎಕ್ಸ್ಟ್ರಾ, ನಾವು ಚಿಕನ್ ಮಸಾಲ ಜಾಸ್ತಿ ಹಾಕಲ್ಲ, ಬಟ್ ರುಚಿಗೆ ಬೇಕು ಅಂದ್ರೆ ಮಾತ್ರ ಹಾಕ್ತೀವಿ. ಸೊ ಒಂದು ಸ್ವಲ್ಪ ಒಂದು ಅರ್ಧ ಸ್ಪೂನಷ್ಟು ಚಿಕನ್ ಮಸಾಲ. ಸೊ ನೆಕ್ಸ್ಟು ಬಂದು ಒಂದು ನೀವು ಸ್ವಲ್ಪ ಏನು ಮಾಡ್ತೀರಾ ಅಂದರೆ ಮನೇಲಿ ಇದ್ದರೆ ಒಂದು ಗರಂ ಮಸಾಲ ಹಾಕಿ. ಯಾಕೆಂದರೆ ಗರಂ ಮಸಾಲ ಹಾಕಿದ್ರೆ ರಿಯಲಿ ಸ್ವಲ್ಪ ಟೇಸ್ಟಿ ಟೇಸ್ಟಿ ಇರುತ್ತೆ. ಸ್ವಲ್ಪ ಒಂದು ಅರ್ಧ ಎಲ್ಲ ಚಿಕನ್ ಮಸಾಲ ಗರಂ ಮಸಾಲ ಬಂತು ಆಪ್ಷನ್ ಥರ ನೀವು ಹಾಕೋರು ಹಾಕ್ಬೋದು, ಇಲ್ಲಾಂದರೆ ಫುಲ್ಲು ರಾ ಆಗಿ ಮಾಡ್ಕೊಂಡು ತಿಂತೀವಿ ಅಂದರೆ ರಾ ಆಗಿ ಮಾಡ್ಕೊಂಡು ತಿನ್ಬೋದು. ಸೊ ನೆಕ್ಸ್ಟು ಬಂದು ಸ್ವಲ್ಪ ಮೆಣಸಿನ ಪುಡಿ ಹಾಕಿ, ಇದನ್ನು ಲಾಸ್ಟಲ್ಲಿ ಹಾಕಿ. ಬಟ್ ಈಗ ಒಂಚೂರು ಏನು ನಿಮಗೆ ಸ್ವಲ್ಪ ಟೇಸ್ಟ್ ಕೊಡಲಿ, ನೀವು ಮೊಟ್ಟೆ ಹಾಕಿರುತ್ತಲ್ಲ ಅದಕ್ಕೆ ಟೇಸ್ಟ್ ಕೊಟ್ಟಾಗ ನಿಮಗೆ ಏನು ಇದು ಚೆನ್ನಾಗಿ ಬರೋದು ಎಗ್ ರೈಸು, ಇಲ್ಲ ಅಂದರೆ ಅದು ಬರೋಲ್ಲ. ಸೊ ಇದೆಲ್ಲ ಆದಮೇಲೆ ನೀವೇನು ಮಾಡಬೇಕು, ಕ್ಲೀನಾಗಿ ಇದನ್ನು ಒಂದು ಕ್ಲೀನಾಗಿ ಏನು ಮಾಡ್ತೀರಾ ಅಂದರೆ ಎಲ್ಲನೂ ಪೂರ್ತಿ ಕ್ಲೀನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಕ್ಲೀನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಸ್ವಲ್ಪ ಹೀಟ್ ಜಾಸ್ತಿ ಕೊಟ್ಕೊಳ್ಳಿ ಕುಕ್ಕರ್ದು, ಆ್ಯಂಡ್ ಹೀಟ್ ಜಾಸ್ತಿ ಕೊಟ್ಕೊಂಡು ಮಿಕ್ಸ್ ಕ್ಲೀನಾಗಿ ಎವ್ರಿ ಟೈಮ್ ಫುಲ್ಲು ಕ್ಲೀನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಯಾಕೆನಾಯ್ತು, ಕ್ಲೀನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಸೊ ಕ್ಲೀನಾಗಿ ಮಿಕ್ಸ್ ಮಾಡ್ಕೊಂಡಾಗ ನೋಡಿ ಹಿಂಗೆ ಬರುತ್ತೆ ಪೂರ್ತಿ ಕ್ಲೀನಾಗಿ. ಅಂಡೆ ನಿಮಗೆ ಅದು ಇದು ಈ ಸ್ಟವ್ಗಳಲ್ಲಿ ಏನು ಅಂದರೆ ಪ್ರಾಬ್ಲಮ್ಮು ಬಂದರೆ ಪೂರ್ತಿ ಕ್ಲೀನಾಗಿ ಬರುತ್ತೆ, ಅಂದರೆ ಹೀಟ್ ಏನಿದೆ ಫುಲ್ಲು ಜಾಸ್ತಿ ಬರುತ್ತೆ, ಬರೆದವ್ರು ಹೀಟೇ ಬರಲ್ಲ ನೋಡಿ. ಅಷ್ಟೊತ್ತಿಂದ ಏನಾಗಿರಲ್ಲ, ಬಟ್ ಈಗ ಸ್ವಲ್ಪ ಇದು ಈ ಥರ ಆಗಬೇಕು. ಸೊ ಇದನ್ನ ಹೇಗೆ ಮಾಡೋದು ಅಂತ ಕೆಲವರು ಜನಕ್ಕೆ ಗೊತ್ತಿರಲ್ಲ. ಸೊ ಅವ್ರಿಗೆ ಏನು ಹೇಳ್ತೀನಿ ಅಂದರೆ, ಅದು ಲೈಕ್ ಒಂಥರ ಎಗ್ ಬುರ್ಜಿ ಮಾಡ್ತಾರೆ ಗೊತ್ತಾ ಮನೇಲಿ, ಪಲ್ಯದ ಥರ, ಆ ಥರ ಬರಬೇಕು. ಆ ಥರ ಬರೋವರೆಗೂ ಮಾಡ್ಕೊಳ್ಳಿ. ಹಿಂಗೆ ಹಾಕ್ದಾಗ ಏನಾಗುತ್ತೆ, ಇದು ನೀವು ಅನ್ನಕ್ಕೆ ಇಳಿಯುತ್ತೆ ಅನ್ಕೋತಾರೆ, ಬಟ್ ಅದು ಟೇಸ್ಟು ಟೇಸ್ಟ್ ಬರುತ್ತೆ, ಬಟ್ ಹೊಟ್ಟೆ ನೋವು ಬರುವಂಥ ಒಂದು ಚಾನ್ಸಸ್ಗಳಿರುತ್ತೆ. ಸೊ ಕ್ಲೀನಾಗಿ ಬೇಯಿಸಿ ಅದನ್ನ. ಕ್ಲೀನಾಗಿ ಬೇಯಿಸಿದಷ್ಟು ನಿಮಗೆ ಆಪ್ಷನ್ ಆಗುತ್ತೆ. ಬಟ್ ನಾನೀಗ ಏನು ಹೇಳೋದು ಅಂದರೆ, ಕರೆಂಟ್ ಸ್ಟವ್ ಹೇಗೆ ಬಳಸಬೇಡಿ ಅಂದರೆ, ಕರೆಂಟ್ ಹೋಗಿದೆ. ಯಾವ ಟೈಮಲ್ಲಿ ಕರೆಂಟ್ ಹೋಗಿದೆ ಅಂದರೆ, ಸ್ವಿಚ್ ಆನ್ ಆಗಿದೆ ನೋಡಿ, ಕರೆಂಟ್ ಹೋಗಿದೆ. ಸೊ ಯು ಪಿ ಎಸ್ ಬಂದು ಡೈರೆಕ್ಟ್ ಇದು ಕನೆಕ್ಟ್ ಇಲ್ಲ, ಯಾಕೆಂದರೆ ನಾವು ಇಲ್ಲಿ ವಾಷಿಂಗ್ ಮಿಷಿನ್ ಮೇಲೆ ಮಾಡ್ತಿರೋದು. ಸೊ ಡೈರೆಕ್ಟ್ ಇದು ಕನೆಕ್ಟ್ ಇಲ್ಲ. ಸೊ ಕರೆಂಟ್ ಹೋಗಿದೆ. ನಾನು ಅದಕ್ಕಿಂತ ಇಷ್ಟೊತ್ತು ಗಂಟೆ ಇಷ್ಟೊಂದು ಬಿಸಿ ಐತಿ, ಇದನ್ನು ಆಫ್ ಆಗೋಯ್ತಲ್ಲ ನೋಡಿದ್ರೆ, ಸೊ ಕರೆಂಟ್ ಹೋಗಿದೆ. ಕರೆಂಟ್ ಬರೋವರೆಗೂ ಗೈಸ್ ವೆಯ್ಟ್ ಮಾಡಲೇಬೇಕು, ಬೇರೆ ಆಪ್ಷನ್ ಇಲ್ಲ. ನೆಕ್ಸ್ಟ್ ಇದಕ್ಕೆ ನೀವೇನೇನು ಹಾಕಿದ್ದೀರಾ ತುಂಬ ಕ್ಲೀನಾಗಿ ನೋಡ್ಕೊಳ್ಳಿ. ಏನೋ ಅದೇ ಮೇನ್ ಹಾಕಿರೋದು ನಾನು. ಸೊ ಅದನ್ನು ಕ್ಲೀನಾಗಿ ಹಾಕಿ, ಖಾರ ಇರಬೇಕು ಅಂದರೆ ಸ್ವಲ್ಪ ಖಾರದ ಪುಡಿ ಜಾಸ್ತಿ ಹಾಕಿ, ಉಪ್ಪು ಕಮ್ಮಿನೇ ಇರಲಿ, ಸೆಪ್ಪೆ ಇದ್ದಾಗ ಉಪ್ಪು ಹಾಕ್ಕೊಳ್ಳಿ. ಬಟ್ ಉಪ್ಪು ಹಾಕ್ಬಿಟ್ಟು ಅದನ್ನ ಯಾರು ತಿಂದು ಹೋದಂಗೆ ನೋಡ್ಕೊಳ್ಳಿ. ಫುಲ್ಲು ರಾಗ್ ಮಾಡಿದ್ದೀವಿ ನಾವೇನು ಕ್ಲೀನಾಗಿ ಏನು ಮಾಡಲ್ಲ, ನಮಗೆ ಸುಮ್ಮನೆ ತಿನ್ನಬೇಕು ಅನಿಸುತ್ತೆ ಮಾಡ್ಕೊಂಡು ತಿಂತಾ ಇರ್ತದೆ. ಇದು ನನ್ನ ಒಂದು ಸ್ಪೆಷಲ್ ಮಾಡಿರೋದು. ಸೊ ಇದನ್ನ ತಿನ್ನೋಕ್ಕೆ ಬಂದಿರೋರು ಅಂಥವ್ರು ಈಗ ನಮಗೆ ಏನು ಜಡ್ಜಸ್ ತೋರಿಸ್ತೀನಿ ಬನ್ನಿ ಇಲ್ಲಿ. ಜಡ್ಜಸ್ ಬನ್ನಿ ಇಲ್ಲಿ ಇಬ್ರುವೆ. ಸೊ ಗೈಸ್ ಜಡ್ಜಸ್ ತೋರಿಸ್ತೀನಿ ನೋಡಿ. ಇವ್ರು ಬಂದು ಹೊಯ್ಸಳ ಅಂತ ಜಡ್ಜ್ ನಂಬರ್ ಒನ್, ಇವರು ಅವ್ರ ತಮ್ಮ ತನ್ಮಯ್ ಗೌಡ ಅಂತ ಜಡ್ಜ್ ನಂಬರ್ ಟು. ಇವನ ವ್ಯವಸ್ಥೆ ಒಂದು ಅವಸ್ಥೆ ನೋಡಿ. ಲಾಸ್ಟ್ ವಿಡಿಯೋದಲ್ಲಿ ಇವನು ಏನು ಮಾಡ್ತಿದ್ದ ಅಂತ ನೀವೆಲ್ಲ ನೋಡಿರ್ತೀರ. ಇವನು ಇವನು ಆ್ಯಕ್ಚುಲಿ ಏನಾಗಿದೆ ಗೊತ್ತಾ, ಇವನು ಈ ಒಂದು ಕಾಸ್ಟ್ಯೂಮಲ್ಲಿ ಇರಬೇಕು, ಇವನು ಈ ಕಾಸ್ಟ್ಯೂಮಲ್ಲಿ ಇರಬೇಕಾಯ್ತು. ಇವತ್ತು ಏನೋ ಚೇಂಜ್ ಮಾಡ್ಕೊಂಡವ್ರು ಅಣ್ಣ ತಮ್ಮದಿರು. ಇವರೇ ನಮ್ಮ ಇವತ್ತಿನ ಜಡ್ಜ್. ಸೊ ಫುಲ್ಲು ಕರೆಂಟ್ ಹೋಗಿ ಕತ್ಲೆ ಕತ್ಲೆ ಇದೆ. ಅಲ್ಲಿವರೆಗೂ ಏನು ಮಾಡೋಕ್ಕಾಗಲ್ಲ, ವೆಯ್ಟ್ ಮಾಡಲೇಬೇಕು. ಸೊ ಗೈಸ್ ನೆಕ್ಸ್ಟ್ ಇದಕ್ಕೆ ಫುಲ್ ಇದೊಂದು ಸ್ವಲ್ಪ ಎಲ್ಲ ಹೇಳಿದ್ನಲ್ಲ, ಎಗ್ ಬುರ್ಜಿ ಥರ ಆಗೋ ಗಂಟೆ ವೆಯ್ಟ್ ಮಾಡಿ. ಎಗ್ ಬುರ್ಜಿ ಆದಮೇಲೆ ನೀವು ರೈಸ್ ಆ್ಯಡ್ ಮಾಡಿ. ಸೊ ರೈಸ್ ಕೇಳ್ತೀನಿ ನೋಡಿ, ಮೇಯ್ನಾಗಿ ನೀವು ರೈಸು ಎಲ್ಲರ ಮನೇಲಿ ಏನು ಗೊತ್ತಾ ಕಂಪ್ಲೇಂಟು, ರೈಸು ಸಣ್ಣಕ್ಕಿ ಹಾಕ್ತೀರಾ, ಬಟ್ ಅದು ಉದ್ರುದ್ರಾಗಿ ಬರೋಲ್ಲ. ಎಲ್ಲರ ಮನೇಲಿ ಇದೇ ಪ್ರಾಬ್ಲಮ್ಮು. ನೀರು ಎಷ್ಟು ಕಮ್ಮಿ ಹಾಕಿದ್ರು ಉದ್ರುದ್ರಾಗಿ ಬರೋದೇ ಇಲ್ಲ, ಎಲ್ಲ ಅಂಟು ಥರ ಬರುತ್ತೆ. ಸೊ ಆ ಥರ ಅಂಟು ಬಂದಾಗ ಏನು ಮಾಡ್ತೀರಾ ಗೊತ್ತಾ, ನೀವು ಒಂದು ಐದು ನಿಮಿಷ ಮುಂಚೆನೇ ಮಾಡೋಕ್ಕೆ ಮುಂಚೆನೇ ಈ ಥರ ಅನ್ನನ ಒಂದು ಬಾಣಲಿ ಅಥವಾ ಏನಾರ ಒಂದು ಆಪ್ಷನ್ಗೆ ಹಾಕ್ಕೊಂಡು ಅದನ್ನೆಲ್ಲ ಸ್ಪ್ರೆಡ್ ಮಾಡಿ ಹಿಂಗಿಕ್ಕಿ. ಸೊ ಅದಾದಾಗ ಏನಾಗುತ್ತೆ ಅಂದರೆ, ಒಂದು ಸ್ವಲ್ಪ ಸ್ವಲ್ಪ ನಿಮ್ಗೆ ಅಟ್ಲೀಸ್ಟು ಒಂದು ಹಂಡ್ರೆಡ್ ಟೆನ್ ಪರ್ಸೆಂಟ್ ಆದರೂ ಉದ್ದುದ್ರಾಗಿ ಬರುತ್ತೆ. ಸೊ ನಿಮ್ಗೆ ಈಸಿಯಾಗಿ ನಿಮಗೆ ಆ ಥರ ಫೀಲ್ ಕೊಡುತ್ತೆ. ಸೊ ಫೀಲ್ ಕೊಟ್ಟಾಗ ನಿಮಗೆ ನಿಮಗೂ ಅದೇ ಬೇಕಾಗಿರೋದು. ಸೊ ಅವಾಗ ಅದು ನಿಮಗೆ ಹೋಟ್ಲು ಸ್ಟೈಲಲ್ಲಿ ಬರೋಕ್ಕೆ ಟ್ರೈ, ಹೋಟ್ಲು ಸ್ಟೈಲ್ ಬರೋಕ್ಕೆ ಹೆಲ್ಪ್ ಆಗುತ್ತೆ. ಸೊ ಬನ್ನಿ ಈಗ ಕರೆಂಟ್ ಬಂದ ಸಿಗೋಣ. ಕರೆಂಟು ಬಂದಿದೆ, ಆನ್ ಮಾಡಿದ್ದು. ಈರುಳ್ಳಿ ಇಲ್ಲಿ ಬಿದ್ದಿದೆ, ಇದೊಂದು ಇಲ್ಲಿ ಬಂದಿದೆ. ಕರೆಂಟ್ ಏನು ಹೋಗ್ಬಿಟ್ರೆ ಭಯ. ಸೊ ಸ್ಪ್ರೇ ಆನ್ ಆಗಿದೆ ಗೈಸ್. ಈಗ ನೀವು ಬನ್ನಿ ಕಲಿಸ್ತೀನಿ ನಾನು ಇದನ್ನ ನೋಡಿ ಹೆಂಗೆ ಕಲಿಸ್ತೀನಿ. ಸೊ ಗೈಸ್ ನೋಡ್ತಾ ಇದ್ದೀರಲ್ಲ, ಕ್ಯಾಮ್ರಾಮ್ಯಾನ್ ಮೂವ್ಮೆಂಟ್ ಮಾಡಿ ನೀವು, ಪರವಾಗಿಲ್ಲ, ನೀವೇನು ಟೆನ್ಷನ್ ತಗೋಬೇಡಿ. ತೋರಿಸಿ ಇಲ್ಲಿ ಹೊರಗಡೆ ಎಲ್ಲ ಹೆಂಗೆ ಮಾಡ್ತಾ ಇದ್ ನೀವು. ನೀವೊಬ್ರು ಕ್ಯಾಮ್ರಾಮ್ಯಾನ್ ಆಗಿ ಅಲ್ಲಿ ನೋಡ್ಕೊಂಡು.
ನೋಡಿ ಗಾಯ್ಸ್, ಹೇಗೆಲ್ಲ ಮಾಡ್ತಾ ಇದ್ದಾರೆ.
ಗೈಸ್ ನಾನೀಗ ಒಬ್ರು ಕ್ಯಾಮ್ರಾಮ್ಯಾನ್ನ ಇದು ಮಾಡ್ಕೊಂಡಿದ್ದೀನಿ. ಏನು ಮಾಡ್ಕೊಂಡಿದ್ದೀನಿ ಅಂದರೆ ನನ್ನ ಒಂದು ಡ್ಯೂಟಿಗೆ ಕರ್ಕೊಂಡಿದ್ದೀನಿ. ಅವ್ರು ಬೇರೆ ಯಾರೂ ಇಲ್ಲ, Mister and Hoysala you from Arvind P four I P four ಅಂತೆ.
I P four B.
ಇವನ್ನೆಲ್ಲರೂ ನೀವು ಅರವಿಂದ್ ಸ್ಕೂಲಲ್ಲಿ ನೋಡಿದ್ರೆ ಕಮೆಂಟ್ ಹಾಕಿ ಗೈಸ್. ನೋಡಿ ಈ ಥರ ಈ ಥರ ಆಗಬೇಕು ಗೈಸ್. ಈ ಥರ ಬುರ್ಜಿ ಆದರೆ ಎಗ್ ಬುರ್ಜಿ ಏನು ಹೊಗೆ. ನಾನು ಯಾಕೆ ಇಷ್ಟೊಂದು ಸ್ಪೀಡಾಗಿ ಮಾಡ್ತಾ ಇದ್ದೀನಿ ಅಂದರೆ ಇಷ್ಟೊಂದು ಸ್ಪೀಡಾಗಿ ಮಾಡೋ ಅವಶ್ಯಕತೆ ಇಲ್ಲ. ನಾನು ಹೇಳ್ದನಲ್ಲ ಕರೆಂಟ್ ಸ್ಟೋವ್ಗಳದ್ದು ಒಂದು ಇದು ಬಂದು ಏನು ಅಂತ ಒಂದು ಪ್ರಾಬ್ಲಮ್ಮು, ಅದು ಒಂದು ಬಂದು ಸ್ಪೀಡ್ ಹೆವಿ ಇರುತ್ತೆ. ಇದು ಬೇಗ ಮಾಡೋ ಮನೇಲಿ ಏನು ಆಫೀಸ್ಗೆ ಹೋಗೋರು ಯೂಸ್ ಮಾಡೋದು. ಸೊ ಸ್ಪೀಡ್ ಹೆವಿ ಇದ್ದಾಗ ಏನಾಗುತ್ತೆ, ಅದು ವರ್ಕ್ ಸ್ಪೀಡ್ ಮಾಡಿದಾಗ ಸೀದೋಗುತ್ತೆ. ಸೊ ಇನ್ನೊಂದು ಬಂದು ಲೋ ಇದೆ ನೋಡಿ, ಲೋ ಫ್ಲೇಮ್. ಇವೆರಡು ಬಂದು ಮಿಲ್ಕ್ ಮತ್ತು ವಾಟರ್ ಅಂತ ಇವೆರಡು ಬಿಟ್ಟರೆ ಮಿಕ್ಕಿದೆಲ್ಲ same speed guys. Really same ಅಂದರೆ ಸೇಮ್, ತುಂಬ ಬೇಗ ಹೀಟ್ ಆಗೋ ಒಂದು ಕೆಲಸ ಮಾಡ್ತವೆ. ಮೊನ್ನೆ ಒಂದು ವಿಡಿಯೋ ಮಾಡಿದ್ದೆ ಎಗ್ದು, ಅಂದರೆ ಅದು ಎಷ್ಟು ಕಷ್ಟಪಟ್ಟು ಮಾಡಿದೆ ಅಂದರೆ ಒಂದು ನಿಮಿಷ ತೋರಿಸ್ತೀನಿ. ಇದು ಒಂದು ಸ್ವಲ್ಪ ಆಗೋಗ್ಲಿ, ಆಗೋದ್ಮೇಲೆ ಇದೆಲ್ಲ ನಿಮ್ಗೆ ಅದೇನು ಮಾಡಿದೆ ಅಂತ ತೋರಿಸ್ತೀನಿ. ನಾನು ಮಾಡ್ತಿರೋ ಸ್ಪೀಡಿಗೆ ಈ ಇದೇ ಸ್ಟೋವ್ ಇದೇ ವೈಟ್ ಐತೆ ಆ ಕಡೆ ಈ ಕಡೆಗೆ. ಸೊ ಗೈಸ್ ಇದೇ ಆ ಕಡೆ ಈ ಕಡೆ ವೈಟ್ ಐತೆ. ಹೊಗೆ ಏನು ಹೊಗೆ ಕಾಣಿಸ್ತಾನೆ ಇಲ್ಲ, ನನ್ನ ಕಣ್ಣಿಗೆ ಕಾಣಿಸ್ತಿಲ್ಲ ಗೈಸ್. ಹೊಗಡೆ ಸ್ವಲ್ಪ ಸೀದೋಯ್ತಿದೆ. ಸೊ ಲೋ ಫ್ಲೇಮ್ ಕೊಟ್ಬಿಡೋಣ ಈಗಲೇ ಪಟ್ಟಂತ. ಸ್ಮೆಲ್ ಬರ್ತಿದೆ ನನಗೆ ಸೀದೋಗೋ ಥರ, ಬಟ್ ಸೀದೋಗಲ್ಲ, ಸೀದೋಗಿಲ್ಲ. ನೆಕ್ಸ್ಟ್ ಇದಕ್ಕೆ ರೈಸ್ ಆ್ಯಡ್ ಮಾಡೋಣ ಅಂತೆ. ಬನ್ನಿ ರೈಸ್ಗೆ ಹೆಂಗೆ ಆ್ಯಡ್ ಮಾಡೋದಂತ ತೋರಿಸ್ತೀನಿ. ನೆಕ್ಸ್ಟು ಬಂದು ರೈಸ್ ನಾನು ಹೇಳ್ದಲ್ಲ ರೈಸ್ನ ಹೆಂಗೆ ಮಾಡ್ಕೊಬೇಕು ಅಂತ, ಅದೇ ಥರ ಮಾಡಿಕೊಂಡು ನೀವು ಆಹಾರ ಹಾಕೊಂಡು ಸೊ ಅದರೊಳಗೆ ಏನು ನೀವು ಮಿಕ್ಸ್ ಮಾಡಿದಾಗ ಎಗ್ ಬುರ್ಜಿ ಥರ ಮಾಡಿರ್ತೀರ ನೋಡಿ. ಎಗ್ ಬುರ್ಜಿ ಕಾಣಿಸ್ತಿದೆಯಾ ಇಲ್ಲಿ? ಎಗ್ ಬುರ್ಜಿ ನೋಡಿ, ಎಗ್ ಬುರ್ಜಿ ತೋರಿಸಿ ಸರ್ ಮೇಲಿಂದ. ಸೊ ಎಗ್ ಬುರ್ಜಿಗೆ ನೀವು ಅನ್ನನ ಆ್ಯಡ್ ಮಾಡ್ಕೊಳ್ಳಿ. ನಾನಿವತ್ತು ಅನ್ನ ಮಾಡ್ಬೇಕಾದ್ರೆ ಯಾವುದೋ ಜ್ಞಾನದಲ್ಲಿ ನೀರು ಜಾಸ್ತಿ ಕೊಟ್ಬಿಟ್ಟಿದ್ದೆ, ಅಂದರೆ ಐಡಿಯಾ ಇರಲಿಲ್ಲ. ಸೊ ಎಷ್ಟು ನಾನು ಸ್ವಲ್ಪ ರೈಸ್ ಜಾಸ್ತಿ ಹಾಕ್ಬಿಡ್ತಾ ಇದ್ದೀನಿ, ಮೊಟ್ಟೆ ಇನ್ನೊಂಚೂರು ಹಾಕ್ಬೇಕಾಗಿತ್ತೇನೋ, ಬಟ್ ನೀವು ಆ ಥರ ತಪ್ಪು ಮಾಡ್ಕೊಳ್ಳೋಕ್ಕೆ ಹೋಗ್ಬಿಡಿ. ರೈಸ್ ಆ ಕಡೆ ಜಾಸ್ತಿ ಹಾಕ್ಬೇಡಿ, ನಾನು ಹಾಕ್ಬಿಡ್ತಾ ಇದ್ದೀನಿ. ಈ ಸತಿ ನೋಡೋಣ. ರೈಸು ಇಷ್ಟೊಂದು ಹಾಕೇ ಇಲ್ಲ ಇವತ್ತೇ ಫಸ್ಟ್ ಇಷ್ಟು, ಇನ್ನೊಂದು ಎರಡು ಮೊಟ್ಟೆ ಹಾಕ್ಬೋದಿತ್ತು, ನಾನು ತರಲೇ ಇಲ್ಲ. ಸೊ ಗೈಸ್ ಸಾಕು ಸದ್ಯಕ್ಕೆ ಇಷ್ಟಿಲ್ಲೆಲ್ಲ ಬಿದ್ದೋಯ್ತು, sorry for that. So next ಇದನ್ನು ಕ್ಲೀನಾಗಿ ಕಲಿಸ್ಬೇಕು. ನೋಡ್ತಾ ಇದ್ದೀರಲ್ಲ, ಸ್ವಲ್ಪ ಲೋ ಫ್ಲೇಮ್ ಇಟ್ಕೊಳ್ಳೋದನ್ನ ಕಮ್ಮಿ ಮಾಡಿ ನಾರ್ಮಲ್ ಪ್ರೆಷರ್ಗೆ ಹಾಕಿ ನೋಡಿ. ನಾನು ಇದು ಒಂದು ಇದ್ರ ಪ್ರಾಬ್ಲಮ್ ಏನಂದರೆ, ನಾನು ಈಗ ನಾನು ಏನು ಎಗ್ಗು ಇದು ಕಲಸಿದ್ದೆ ಅನ್ನನ ಅದರೊಳಗೆ ಮಾಡೋದು ನಾನು ಆ ಬಾಂಡಿಲಿ. ಬಟ್ ಇದು ಕರೆಂಟ್ ಸ್ಟೋವ್ಗಳ್ದು ನಮ್ಮ ಮಾತು ಕೇಳಲ್ಲ ನೋಡಿ, ಇದಕ್ಕೆ ಇದೇ ಆಗಬೇಕಂತೆ, ಇದಾಗದೆ ಹೋದರೆ ಏನೋ ಆಗ್ಬಿಡುತ್ತಂತೆ.
ಮತ್ತು ಈಗ ನಾನು ಯಾವುದೇ ಅರಿಶಿನ ಗಿರ್ಶಿನ ಎಲ್ಲ ಆ್ಯಡ್ ಮಾಡಿಲ್ಲ ಗೈಸ್. ಯಾಕೆ ಅಂದರೆ ಅದು ಆ್ಯಡ್ ಮಾಡಿಬಿಟ್ರೆ ಕಲರು ಮನೇಲಿ ಮಾಡಿರೋದು ಅಂತಾರೆ ನಮ್ಮ ಕಡೆ, ಮನೆ ಮಾಡಿರೋ ಥರ ಬಂದ್ಬಿಡುತ್ತೆ. ಮನೇಲೇ ಮಾಡಿರೋದು, ಬಟ್ ನಮಗೆ ಫೀಲು ಹೋಟ್ಲಲ್ಲಿ ಕೊಟ್ಟಂಗೆ ಕೊಡಬೇಕು. ಹೋಟ್ಲಲ್ಲಿ ಉಳ್ಳಾಗಡ್ಡಿ ಹಾಕೊಂಡು ತಿಂತಾರಲ್ಲ ಆ ರೇಂಜ್ಗೆ. ಮತ್ತು ಈಗ ಇದರಲ್ಲಿ ಕೊನೆಗೆ ನೀವು ಉಳ್ಳಾಗಡ್ಡಿ ಆ್ಯಡ್ ಮಾಡ್ಕೊಳ್ಳಿ, ಅಂದರೆ ಈರುಳ್ಳಿ ಆ್ಯಡ್ ಮಾಡ್ಕೊಳ್ಳಿ ಬೇಕು ಅಂದರೆ. ಹೋಟ್ಲಲ್ಲಿ ಸ್ಟೈಲ್ ಸೈಡಲ್ಲಿ ಮಾಡ್ತಾರೆ ನೋಡಿ, ಆ ಥರ ಸ್ಟೈಲ್ ಬೇಕು ಅಂದರೆ. ಇಲ್ಲ ಅಂದರೆ ಪರವಾಗಿಲ್ಲ. ಮತ್ತೀಗ ನಾವು ಮೊದಲೆಲ್ಲ ಕರ್ಬೇವಿನ ಸೊಪ್ಪು ಸಾರಿ ಕೊತ್ತಂಬರಿ ಸೊಪ್ಪು ಹಾಕ್ತಾ ಇರಲಿಲ್ಲ, ಬಟ್ ಈಗ ಕೊತ್ತಂಬರಿ ಸೊಪ್ಪು ಹಾಕ್ತಾ ಇದ್ದೀವಿ. ಏನೋ ಒಂದು ನಿಮಗೆ ವ್ಯೂವರ್ಸ್ಗೆ ಚೆನ್ನಾಗಿ ಕಾಣಿಸ್ತೀವಿ ಅಂತ ಕೊನೆಯಲ್ಲಿ ಆ್ಯಡ್ ಮಾಡ್ತೀವಿ. ಸೊ ಇದನ್ನೆಲ್ಲ ಕ್ಲೀನಾಗಿ ಮಿಕ್ಸ್ ಮಾಡ್ಕೊಳ್ಳಿ ಗೈಸ್. ಮನೆಯಲ್ಲಿ ಬಂದು ನಿಮ್ಮ ಮನೇಲಿರುವಂಥ ಕೊತ್ತಂಬರಿ ಸೊಪ್ಪನ್ನ ಹಾಕೊಳ್ಳಿ. ನಾಯಿ ಬಗಳುತ್ತಿದೆ, ದಯವಿಟ್ಟು ಅದನ್ನ ಇಗ್ನೋರ್ ಮಾಡಿ. ನಮ್ಮ ಮನೆಯ ಸ್ವೀಟಿ ತೋರಿಸ್ತೀನಿ ನಿಮ್ಗೆ ಈಗ ನೆಕ್ಸ್ಟ್. ಇನ್ನೇನು ಬ್ಲಾಗ್ ಕಮ್ಮಿ ಬತ್ತು ವಿಡಿಯೋ ಅಂದರೆ ತೋರಿಸ್ತೀನಿ, ವಿಡಿಯೋ ಜಾಸ್ತಿ ಆಗಿರೋ ತೋರ್ಸೋಕ್ಕಾಗಲ್ಲ, ಬೇಜಾರು ಮಾಡ್ಕೊಂಬಿಡಿ. ಸೊ ಇದನ್ನು ಹಾಕೊಂಡಾದ್ಮೇಲೆ ಸ್ವಲ್ಪ ಇನ್ನೊಂದ್ಸತಿ ಕ್ಲೀನಾಗಿ ಮಿಕ್ಸ್ ಮಾಡ್ಕೊಳ್ಳಿ. Because of add ಮಾಡಿರುವಂತಹ ಒಂದು ಕೊತ್ತಂಬರಿ ಸೊಪ್ಪುಗಳು ಏನಿದೆ ಅದು ಒಂದು ಸ್ವಲ್ಪ ಶಾಖ ಕೊಟ್ಟು ಬೆಂದರೆ ಇನ್ನೂ ಚೆನ್ನಾಗಿರುತ್ತೆ, ಬೆಂದಿಲ್ಲದೆ ಹೋದರೆ ಇನ್ನೂ ಡಬಲ್ ಚೆನ್ನಾಗಿರುತ್ತೆ. ಸೊ ಗೈಸ್, ಇದು ಬಂದು ನಮ್ಗೆ ಏನಾಗಿದೆ ಈ ಸತಿ ಅಂದರೆ ಸ್ವಲ್ಪ ಅನ್ನ ನಾನು ಹೇಳ್ದಂಗೆ ಕಲ್ಲು ಅನ್ನೋದು ಸ್ವಲ್ಪ ಅಂಟು ಅಂಟು ಥರ ಬಂದಿದೆ, ಉದುದ್ರು ಬಂದಿಲ್ಲ, ಬಟ್ ಟೇಸ್ಟ್ ಮಾತ್ರ ಅಲ್ಟಿಯಾಗಿದೆ ಗೈಸ್. ನಿಮಗೆ ಟೇಸ್ಟ್ ತೋರಿಸ್ಬಿಡ್ತೀನಿ, ಇಲ್ಲೇ ಕೈ ತಡೀತಿಲ್ಲ ಅಷ್ಟು, ಏನಂತಿದೆ ಅಷ್ಟು ಎಮ್ಮಿ ಎಮ್ಮಿಯಾಗಿ ಬೇಗ ತಿನ್ನಬೇಕು ಅಂತ ನನಗೆ ಅನಿಸಿ ತಿಂತ ನೋಡೋಣ.
ಯಮ್ಮಿ ಯಮ್ಮಿ
ಚೆನ್ನಾಗಿದೆ ಗೈಸ್, ಏನು ಕಳಪೆ ಮಾಡ್ತಾ ಇಲ್ಲ. ಸೊ ರಾ ಆಗಿ ಒಂದು ಎಗ್ ರೈಸ್ ರೆಡಿಯಾಗಿದೆ. ಸೊ ಗೈಸ್, ಇದನ್ನು ತಿನ್ನೋಕ್ಕೆ ಬಂದಿರುವಂತಹ ಮೈ ಮತ್ತು ತನು ಅವ್ರ ಕೈಲಿ ಒಂದು ಲಾಸ್ಟ್ ನಿಮ್ಗೆ ಏನು ಹೇಳ್ತಾರೆ ಅವ್ರದ್ದು ಒಂದು ಅಂದರೆ ಚೆನ್ನಾಗಿದೆಯಾ ಚೆನ್ನಾಗಿಲ್ವಾ ಅಂತ ಅವ್ರನ್ನೇ ಕೇಳ್ಬಿಟ್ಟು ನಾನು ನಿಮಗೆ ನೆಕ್ಸ್ಟು ಹಾಕ್ತೀನಿ ಗೈಸ್. ಅಲ್ಲಿವರೆಗೂ ಇದನ್ನು ಸರ್ವ್ ಮಾಡೋಣ ಬನ್ನಿ. ಈಗ ಬಂದು ಸರ್ವ್ ಮಾಡೋಣ. ಎಲ್ಲರಿಗೂ ಹೇಗೆ ಸರ್ವ್ ಮಾಡ್ತೀನಿ ಅಂತ ತೋರಿಸ್ತೀನಿ ನೋಡಿ. ಸದ್ಯಕ್ಕೆ ಟೇಸ್ಟ್ ಕಂಡಂಗೆ ಅವ್ರಿಬ್ರಿಗೂ ಜಡ್ಜ್ಗಳು ನೀವೇನು ನೋಡ್ತಾ ಇದ್ದೀರಾ, ಇಲ್ಲೊಬ್ರು ಇದ್ದಾರೆ ನೋಡಿ. ಹಾಯ್ ಮಾಡಿ ತನು ಜಡ್ಜ್ ಅವರೇ. ಅವ್ರಿಗೆ ಈಗ ನಾವು ಟಿ ವಿನ ಸ್ವಲ್ಪ ಸೌಂಡ್ ಕಮ್ಮಿ ಕೊಡಿ ಎಂದು, ಸೊ ಅದಕ್ಕೆ ಅವರು ಸ್ವಲ್ಪ ಬುರ್ರ್ ಅಂತಿದ್ದಾರೆ. ಆಮೇಲೆ ಜಡ್ಜ್ ಅವರೇ, ಆಮೇಲೆ ಟಿ ವಿ ಕಮ್ಮಿ ಕೊಟ್ಟಿರೋ ಕೋಪಕ್ಕೆ ಮಾರ್ಕ್ಸ್ ಕಮ್ಮಿ ಕೊಟ್ಬಿಟ್ಟಿದ್ದಾರೆ. ಆಮೇಲೆ ವೀಕ್ಷಕರು ಕಾಯ್ತಿದ್ದಾರೆ. ಸೊ ತಿಂದ್ಬಿಟ್ಟು ಹೇಗಿದೆ ಅಂತ ಇದಕ್ಕೆ ಉಳ್ಳಾಗಡ್ಡಿ ಎಲ್ಲ ಆ್ಯಡ್ ಮಾಡ್ಕೊಬೋದು, ಬಟ್ ಬೇಡ ಆಯಿತು ಬಿಡಿ ಗೈಸ್.
ಈಗ ಹೊಸ ಸೀರೆ ಹಾಕು.
ಅದು ನಮ್ಮ ದೊಡ್ಡಮ್ಮ ಅವ್ರು ತಿನ್ನಲ್ಲ ಅಂತ ಹೇಳ್ತಿದ್ದಾರೆ. ಸೊ ಏನಾಗಲ್ಲ. ನೆಕ್ಸ್ಟ್ ಬನ್ನಿ, ಇವರಿಬ್ರಿಗೂ ಸರ್ವ್ ಮಾಡಿದ್ದೀನಿ. ಇಲ್ಲಿ ನೋಡಿ ತನ್ಮಯ್ ಹೇಗಿದೆ ತಿನ್ಬಿಟ್ಟು ಹೇಳಿ. ಹಾಗೆ ವಯಸ್ಸಲ್ಲಿ ನೀವು ಅಷ್ಟು ತಿನ್ಬಿಟ್ಟು ಹೇಗಿದೆ ಅಂತೇಳಿ ಒಂದೇ ಒಂದು ಇಷ್ಟು ಅಪ್ಪ ಹಾಕೊಂಬಿಟ್ಟು ಚೆನ್ನಾಗಿದೆ ಅಂತಿದ್ದೇನೆ.
ಚೆನ್ನಾಗಿದೆ.
ಕ್ಲೀನಾಗಿ ತಿಂದ್ಬಿಟ್ಟು ನಿಮ್ಮ ಅನಿಸಿಕೆನ ಹೇಳಿ.
ಸೂಪರ್ ಇದೆ ಗೈಸ್.
ಸೂಪರ್ ಇದೆ ಗಾಯ್ಸ್.
ಎಷ್ಟು ಟೆನ್ ಔಟ್ ಆಫ್ ಎಷ್ಟು ಕೊಡ್ತೀರಾ?
Guys, ten out of ten, very good.
ಹ್ಞೂ, ಇವ್ರು ಟೆನ್ ಔಟ್ ಆಫ್ ಟೆನ್. ಇವರೇ ಕ್ಯಾಮ್ರಾಮ್ಯಾನ್. ಹಾಂ, ನೀವೆಷ್ಟು ಕೊಡ್ತೀರಾ?
Ten ten after ten.
ಓ, ಇಬ್ಬರು ಔಟ್ ಆಫ್ ಔಟ್ ಕೊಟ್ಟಿದ್ದಾರೆ ಗೈಸ್. ನೆಕ್ಸ್ಟು ನಾವು ತಿಂದಿದ್ದನ್ನ ಹೇಗಿದೆ ಅಂತ ಹೇಳ್ತೀನಿ.
खत्म, bye bye, tata, good bye, गया.